ಸರ್ದಾರ್ ವಲ್ಲಭಬಾಯ್ ಪಟೇಲ್ ಅವರ 150ನೇ ಜನ್ಮದಿನದ ಹಿನ್ನೆಲೆಯಲ್ಲಿ ಬೀದರ್ನ ಬಿವಿಬಿ ಮಹಾವಿದ್ಯಾಲಯದ ಬಳಿಯಿಂದ ಆಯೋಜಿಸಿದ್ದ ಏಕತಾ ಯಾತ್ರೆಗೆ ಶಾಸಕ ಶೈಲೇಂದ್ರ ಬೆಲ್ದಾಳೆ ಹಸಿರು ನಿಶಾನೆ ತೋರಿಸಿದರು. ಏಕತಾ ಯಾತ್ರೆಯಲ್ಲಿ ವಿದ್ಯಾರ್ಥಿಗಳು, ಯುವಜನರು, ವಿವಿಧ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು, ಜಿಲ್ಲಾಡಳಿತದ ಸಿಬ್ಬಂದಿ ಭಾಗಿಯಾದರು. ನೆಹರು ಸ್ಟೇಡಿಯಂನಲ್ಲಿ ಸರ್ದಾರ್ ವಲ್ಲಭಬಾಯ್ ಪಟೇಲ್ ಅವರ ಭಾವಚಿತ್ರಕ್ಕೆ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಪುಷ್ಪನಮನ ಸಲ್ಲಿಸಿದರು. ಬಳಿಕ ಶಿಲ್ಪಾ ಶರ್ಮಾ, ಸರ್ದಾರ್ ವಲ್ಲಭಬಾಯ್ ಪಟೇಲ್ ಸ್ವಾತಂತ್ರ್ಯದ ಬಳಿಕವೂ ದೇಶದಲ್ಲಿ ಅಸ್ತಿತ್ವದಲ್ಲಿದ್ದ ನೂರಾರು ರಾಜ ಸಂಸ್ಥಾನಗಳನ್ನು ಸೋಲಿಸಿ ಶಕ್ತಿಶಾಲಿಯಾದ ರಾಷ್ಟ್ರ ನಿರ್ಮಿಸಿದರು.
ರೆಫರೆಂಡಮ್ ಮಾಡಿ ಹೈದರಾಬಾದ್
ಹೀಗಾಗಿ ಅವರನ್ನು ಉಕ್ಕಿನ ಮನುಷ್ಯ ಎಂದು ಕರೆಯಲಾಗುತ್ತದೆ. ಹೈದರಾಬಾದ್ ಕರ್ನಾಟಕ ಭಾಗವನ್ನು ನಿಜಾಮರಿಂದ ಮುಕ್ತಿಗೊಳಿಸಿದ ಕೀರ್ತಿಯೂ ಅವರಿಗೆ ಸಲ್ಲಬೇಕು ಎಂದು ತಿಳಿಸಿದರು.
17 ಸೆಪ್ಟೆಂಬರ್, 17ನೇ ಸೆಪ್ಟೆಂಬರ್ ನಾವೆಲ್ಲರೂ ಆಚರಣೆ ಮಾಡ್ತೀವಿ. ಸೊ ನಮ್ಮ ಭಾಗಕ್ಕೆ ಇಂಡಿಪೆಂಡೆನ್ಸ್ ಸಿಗೋದು ಅವತ್ತಿನ ದಿವಸಗೆ. ಆ್ಯಂಡ್ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರದು ತುಂಬ ಕಾಂಟ್ರಿಬ್ಯೂಷನ್ ಇತ್ತು ಅದನ್ನ ಹಿಂದೆ.
ನೆರವೇರಿಸುವ ಪ್ರಯತ್ನದ
ದೂರದರ್ಶನದೊಂದಿಗೆ ಎನ್ಎಸ್ಎಸ್ ಅಧಿಕಾರಿ ಜಿಎನ್ ಮಠಪತಿ, ಸರ್ದಾರ್ ಪಟೇಲ್ ಅವರ ಹೋರಾಟ ತ್ಯಾಗವನ್ನು ಏಕತಾ ಯಾತ್ರೆ ನಡೆಸಿ ಯುವಜನರು ಮತ್ತು ಮಕ್ಕಳಿಗೆ ತಿಳಿಸುವ ಮೂಲಕ ಸ್ವಾತಂತ್ರ್ಯದ ಕುರಿತು ಪ್ರೇರಣೆ ಮೂಡಿಸಲಾಗುತ್ತಿದೆ ಎಂದು ಹೇಳಿದರು.
ಪ್ರೇರೇಪಿಸುತ್ತಾ ನಗರದ ತುಂಬೆಲ್ಲ ವಿದ್ಯಾರ್ಥಿಗಳು ಕಾಲ್ನಡಿಗೆ ಜಾಥಾದ ಮೂಲಕ ನೆಹರು ಕ್ರೀಡಾಂಗಣದವರೆಗೆ ಭಾಗವಹಿಸಿ ದೇಶದಲ್ಲಿರ್ತಕ್ಕಂಥ ಹಾಗೂ ರಾಜ್ಯದಲ್ಲಿರ್ತಕ್ಕಂಥ ಹಾಗೂ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಯುವಕರನ್ನು ಪ್ರೇರೇಪಿಸುವಲ್ಲಿ ಇಂದಿನ ಯುವಕರು ಕಾಲ್ನಡಿಗೆ ಜಾಥಾದ ಮೂಲಕ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತರಾದ ಶಿವಯ್ಯ ಸ್ವಾಮಿ, ಮೊದಲ ಗೃಹ ಮಂತ್ರಿ ಸರ್ದಾರ್ ಪಟೇಲ್ ಅವರು ರಾಜಾಳ್ವಿಕೆಯನ್ನು ಕೊನೆಗೊಳಿಸಿ ದೇಶದ ಐಕ್ಯತೆ ಮತ್ತು ಸಮಗ್ರತೆ ಕಾಪಾಡಿದರು. ಅವರ ನೆನಪಿನ ಏಕತಾ ಯಾತ್ರೆ ಯುವ ಜನರಿಗೆ ಸ್ಫೂರ್ತಿ ನೀಡಲಿದೆ ಎಂದರು.
ಪೋಲೋ ಆಪರೇಷನ್ ಮಾಡುವ ಮೂಲಕ ನಮ್ಮ ವಿಶೇಷವಾಗಿ ನಮ್ಮ ದೇಶದಲ್ಲೇ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಸ್ವತಂತ್ರ ಮತ್ತು ವಿಮೋಚನೆ ಮಾಡುವ ನಿಟ್ಟಿನಲ್ಲಿ ಬಹಳ ದೊಡ್ಡ ಕೊಡುಗೆ ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಅತ್ಯಂತ ಸಂಭ್ರಮದಿಂದ ಇವತ್ತು ನಾವು ಈ ಒಂದು ಏಕತಾ ನಡಿಗೆಯನ್ನು ಆಚರಿಸ್ತಾ ಇದ್ದೀವಿ.
ಇವತ್ತು ನಾವೆಲ್ಲ ಕಾಲ್ನಡಿಗೆಯಲ್ಲಿ ನಾವೆಲ್ಲರೂ
ವಿದ್ಯಾರ್ಥಿನಿ ಸೃಷ್ಟಿ, ಸರ್ದಾರ್ ವಲ್ಲಭಬಾಯ್ ಪಟೇಲ್ ಅವರು ದೇಶಕ್ಕಾಗಿ ಸಲ್ಲಿಸಿದ ಸೇವೆ ಯುವ ಶಕ್ತಿಗೆ ಪ್ರೇರಣೆಯಾಗಲಿದೆ ಎಂದು ಅಭಿಪ್ರಾಯಪಟ್ಟರು.
ಇವಾಗ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ತುಂಬ ನಮ್ಮ ಯುವ ಶಕ್ತಿಗೆ ಪ್ರೇರಣೆ ಆಗಿದ್ದಾರೆ ಮತ್ತು ಅವರಿಗೆ ಐರನ್ ಮ್ಯಾನ್ ಅಂತ ಕೂಡ ಹೆಸರು ಕೂಡ ಬಂದಿದೆ. ಅದೇ ರೀತಿ ನಮ್ಮ ಯುವಕರೆಲ್ಲ ಸಾಧನೆ ಮಾಡಬೇಕು, ಇದೇ ರೀತಿ ಎಲ್ಲರೂ ಮುಂದೆ ಬರಬೇಕು, ನಮ್ಮ ದೇಶ ಇನ್ನಷ್ಟು ಮುಂದೆ ಬೆಳಿಬೇಕು ಅನ್ನೋ ಈ ಕಾರಣದಲ್ಲಿ ನಾವೆಲ್ಲ ಈ ಕಾಲ್ನಡಿಗೆಯನ್ನು.